ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಟ್ಟಂಪಾಡಿ ಇಲ್ಲಿನ ಆಂತರಿಕ ಗುಣಮಟ್ಟ ಭರವಸಾ ಕೋಶ ಮತ್ತು ರಾಷ್ಟ್ರೀಯ ಸೇವಾ ಯೋಜನಾ ಘಟಕಗಳ ವತಿಯಿಂದ ಪ್ರಥಮ ಪದವಿ ವಿದ್ಯಾರ್ಥಿಗಳಿಗೆ NSS a new perspective ಎಂಬ ಶೀರ್ಷಿಕೆಯಲ್ಲಿ ದಿನಾಂಕ 11 ನವೆಂಬರ್ 2022ರಂದು ಆಯೋಜಿಸಲಾಯಿತು. ಈ ಕಾರ್ಯಕ್ರಮವನ್ನು ಕಾಲೇಜಿನ ಪ್ರಾಂಶುಪಾಲರು, ರಾಷ್ಟ್ರೀಯ ಸೇವಾ ಯೋಜನಾ ಘಟಕಗಳ ನಿರ್ದೇಶಕರೂ ಆಗಿರುವ ಡಾಕ್ಟರ್ ವರದರಾಜ ಚಂದ್ರಗಿರಿ ಇವರು ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪ್ರಾಸ್ತಾವಿಕ ಮಾತುಗಳನ್ನಾಡಿದ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾಧಿಕಾರಿಗಳಾದ ಶ್ರೀ ಹರಿಪ್ರಸಾದ್ ಎಸ್ ಇವರು, ಎನ್ಎಸ್ಎಸ್ ತನ್ನ ಪ್ರಾರಂಭದ ದಿನಗಳಲ್ಲಿ ಕೇವಲ ಶಾರೀರಿಕ ಶ್ರಮಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದರೆ ಪ್ರಸ್ತುತ ಜಗತ್ತಿನ ಸವಾಲುಗಳನ್ನು ಎದುರಿಸಲು ವ್ಯಕ್ತಿತ್ವ ವಿಕಸನವೆಂಬ ಹೊಸ ಪರಿಕಲ್ಪನೆ ಇದಕ್ಕೆ ಸೇರ್ಪಡೆಯಾಗಿದೆ. ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ನೀವು ಅನೇಕ ಅಂಶಗಳನ್ನು ನಿಮ್ಮ ವ್ಯಕ್ತಿತ್ವದಲ್ಲಿ ಕಂಡುಕೊಳ್ಳುವಿರಿ. ಕೇವಲ ಪುಸ್ತಕದ ಜ್ಞಾನ ಬದುಕು ಕಟ್ಟಿಕೊಡಲಾರದು. ಬದುಕುವ ಕಲೆಯನ್ನು ಎನ್ಎಸ್ಎಸ್ ನಿಮಗೆ ಕಲಿಸುತ್ತದೆ ಎಂದರು.
ಬೇರೆ ಬೇರೆ ಕಾಲೇಜುಗಳು ಇರ್ತದೆ. ಆ ಕಾಲೇಜುಗಳಲ್ಲಿ ಈಗ ಸದ್ಯಕ್ಕೆ ನಾವು ಗಮನಿಸಿದ ಪ್ರಕಾರ ತುಂಬಾ ಸಕ್ರಿಯವಾಗಿ NSS ಯಾವ ಕಾಲೇಜುಗಳಲ್ಲಿ ಆಗ್ತಾ ಇದೆ ಅಥವಾ ಎಷ್ಟು ಕಾಲೇಜಲ್ಲಿ ಆಗ್ತಾ ಇದೆ ಅಂತಂದ್ರೆ ಅದರ ಸಂಖ್ಯೆ 10ರಿಂದ 15 ಕಾಲೇಜುಗಳು ಮಾತ್ರ. ಅಂಥದ್ರಲ್ಲಿ ಒಂದು ಕಾಲೇಜು ನಮ್ಮದು ಅಂತ ಹೇಳಲಿಕ್ಕೆ ನಾವು ತುಂಬಾ ಹರ್ಷ ಪಡ್ತಾ ಇದ್ದೇವೆ. ಇದಕ್ಕೆಲ್ಲ ಕಾರಣ ಯಾರಂತಂದ್ರೆ ನಮ್ಮಲ್ಲಿರುವಂತಹ ಒಂದು ಸ್ವಯಂ ಸೇವಕರ ತಂಡ. ಅವರ ಬೇಡಿಕೆಗೆ ಅನುಗುಣವಾಗಿ, ಅವರ ಹೊಸ ಹೊಸ ಯೋಚನೆಗೆ ಅನುಗುಣವಾಗಿ ಇಲ್ಲಿ.
ಆಂತರಿಕ ಗುಣಮಟ್ಟ ಭರವಸಾ ಕೋಶದ ಸಂಚಾಲಕರಾದ ಡಾಕ್ಟರ್ ಕಾಂತೇಶ್ ಸಂಲಿಂಗಪ್ಪನವರು, ಎನ್ಎಸ್ಎಸ್ ನಿಮ್ಮ ವರ್ತನೆ, ಜ್ಞಾನ, ಕೌಶಲ್ಯಗಳನ್ನು ವೃದ್ಧಿಸಲು ನಿಮ್ಮ ಪಾಲಿಗೆ ಬಂದ ಸುವರ್ಣಾವಕಾಶ. ಸಮಾಜಕ್ಕೆ ತಮ್ಮ ತಮ್ಮ ಕೈಲಾದಷ್ಟು ಸೇವೆ ಮಾಡಿ ಸಂತೋಷವನ್ನು ಗಳಿಸಿ ಎಂದರು.
Part of this particular unit. So ಅದಕ್ಕೆ ಇದನ್ನ ನಮ್ಮ ಕಡೆಯಿಂದ ಏನಂದ್ರೆ, ನೀವು ಮೇಕ್ ಯೂಸ್ ಆಫ್ this. ಬರೀ ಶಿಕ್ಷಣನ ಪಡ್ಕೊಂಡು ಹೋಗೋದಲ್ಲ, ಒಬ್ಬ ವ್ಯಕ್ತಿಗೆ ಬೇಕಾಗಿರೋದು ಅದರ್ ಆಕ್ಟಿವಿಟೀಸಿಂದ ಸಿಗಂತ ಒಂದು ಅಡ್ವಾಂಟೇಜಸ್, ಲೈಕ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಿರ್ಬೋದು, ನಿಮ್ಮ ಆಟಿಟ್ಯೂಡ್ ಏನೋ.
ಅಧ್ಯಕ್ಷೀಯ ನುಡಿಗಳನ್ನಾಡಿದ ಪ್ರಾಂಶುಪಾಲರಾದ ಡಾಕ್ಟರ್ ವರದರಾಜ ಚಂದ್ರಗಿರಿ, ಎನ್ಎಸ್ಎಸ್ನ ಪಾಠಗಳನ್ನು ಯಶಸ್ವಿ ಜೀವನವನ್ನು ನಡೆಸಲು ಸಹಕಾರಿ. ನಾವು ನಮ್ಮಲ್ಲಿದ್ದ ಸಂಪನ್ಮೂಲಗಳನ್ನು ಸಮಾಜದಲ್ಲಿ ಹಂಚಿ ಖುಷಿಪಡಬೇಕು. ಕಾಲಕ್ಕನುಸಾರವಾಗಿ ಜಗತ್ತು ಬದಲಾಗುತ್ತದೆ. ಅನೇಕ ಸವಾಲುಗಳು ನಮ್ಮೆದುರು ದಿನನಿತ್ಯ ಎದುರಾಗುತ್ತದೆ.
ಸಂಸ್ಥೆ ಬಂದು ಒಂದು ಸಣ್ಣ ಮಿನಿ ಉದ್ಯೋಗ ಮೇಳದ ಹಾಗೆ ಮಾಡಿತ್ತು.
ಬಂದಂತಹ ಸವಾಲುಗಳನ್ನು ಧೈರ್ಯದಿಂದ ಹಿಮ್ಮೆಟ್ಟಿಸಲು ನಾವು ಕಾಲಕ್ಕೆ ತಕ್ಕಂತೆ ನಮ್ಮ ಕೌಶಲ್ಯಗಳನ್ನು ನವೀಕರಿಸಬೇಕು ಎಂದರು.
ಈ ಕಾಲೇಜಲ್ಲಿ ಈಗಾಗಲೇ BScಯಲ್ಲಿ ಕಂಪ್ಯೂಟರ್ ಸೈನ್ಸನ್ನು ಪಡ್ಕೊಂಡಂತಹ ವಿದ್ಯಾರ್ಥಿಗಳು, ಡಿಗ್ರಿ ಪಡೆದ ವಿದ್ಯಾರ್ಥಿಗಳು ಅಥವಾ ನಮ್ಮ ಆಸ್ಪಾಸಿನ ನಾಲ್ಕೈದು.
ತದನಂತರ ದ್ವಿತೀಯ ಮತ್ತು ತೃತೀಯ ವರ್ಷದ ಸ್ವಯಂ ಸೇವಕರು ಹೊಸ ಸ್ವಯಂ ಸೇವಕರಿಗೆ ಪ್ರಶಿಕ್ಷಣ ನೀಡಿದರು.
ಪ್ರಪ್ರಥಮವಾಗಿ ಅಂತಿಮ ಪದವಿ ವಿದ್ಯಾರ್ಥಿನಿಯರಾದ ಕವಿತಾ ಎಸ್ ಪೈ ಮತ್ತು ಪೂಜಾ ಎನ್ಎಸ್ಎಸ್ನ ಇತಿಹಾಸ ಮತ್ತು ಪ್ರಾಮುಖ್ಯತೆಯ ಬಗ್ಗೆ ಹೇಳಿದರು.
National Service Scheme NSS was introduced in 1969 with the primary objective of developing the personality and character of the student youth through voluntary community service. So ಎಲ್ರಿಗೂ ಗೊತ್ತಿರಬೇಕಾದ ವಿಷಯ ಏನಂತ ಹೇಳಿದ್ರೆ, ನ್ಯಾಷನಲ್ ಸರ್ವಿಸ್ ಯಾವಾಗ ಇಂಟ್ರೊಡ್ಯೂಸ್ ಆಯಿತು, ಇದು introduce.
Morning, everyone. So, till now we learned about history of NSS. As a continuation part, we really want to know who had headed the Education Commission and made the education along with social service. So, the Education Commission headed by Dr. D.S. Kothari recommended that students at all stages of education should be associated with some form of social service.
ದ್ವಿತೀಯ ಬಿಕಾಂ ವಿದ್ಯಾರ್ಥಿಯಾದ ಆದರ್ಶ್ ಮತ್ತು ಪ್ರಸ್ತುತ ಸಾಲಿನ ಘಟಕ ನಾಯಕರಾದ ಕಿರಣ್ ಕೆ ಇವರು ಎನ್ಎಸ್ಎಸ್ನ ಉದ್ದೇಶಗಳನ್ನು ವಿವರಿಸಿದರು.
ಈ ಗುಂಪಿನಲ್ಲಿ ನೀವು ಕೆಲಸ ಮಾಡುವಾಗ ನೀವು ಎದುರಿಸಬಹುದು. ಅದು ಯಾವುದು ಅಂತಂದ್ರೆ, ಕೆಲವೊಂದು ಕಮ್ಯುನಿಕೇಶನ್ ಪ್ರಾಬ್ಲಮ್ಸ್, ಸಂವಹನ. ಅಪರಿಚಿತ ವ್ಯಕ್ತಿಗಳು ನಿಮ್ಮ ಗುಂಪಲ್ಲಿ ಇರ್ಬೋದು, ಅವರೊಟ್ಟಿಗೆ ನೀವು ಕರೆಕ್ಟ್ ಆಗಿ ಕಮ್ಯುನಿಕೇಟ್ ಮಾಡಬೇಕು. ಎಂಕಾಯಟ ಪಾತ್ರೆ ಪೋಡಿ ಹಾಕೊಂಡು ಹಾಗೆ ಹೇಳಿದ್ರೆ ಆಗ್ಲಿಕ್ಕಿಲ್ಲ. ಸರಿಯಾಗಿ ಸಂವಹನ ಮಾಡಿದಾಗ ಮಾತ್ರ ನಿಮ್ಮ ಕೆಲಸ ಯಶಸ್ವಿ ಆಗಲಿಕ್ಕೆ ಸಾಧ್ಯ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್, ದ್ವಿತೀಯ BCom ವಿದ್ಯಾರ್ಥಿ. ಪ್ರಸ್ತುತ ವರ್ಷದ ಘಟಕ ನಾಯಕನಾಗಿ ಕಾರ್ಯ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದೇನೆ. ಈಗ ಒಂದು ಐದಾರು ಪಾಯಿಂಟ್ NSSನ ಆಬ್ಜೆಕ್ಟಿವ್ಗಳನ್ನು ನಮ್ಮ ಸಹ ಸ್ವಯಂ ಸೇವಕರಾದ ಆದರ್ಶ ಎನ್ರಿಯವರು ಹೇಳಿದ್ದಾರೆ. ಯಾರಾದರೂ ಒಂದು ಎರಡು ಪಾಯಿಂಟ್ ಹೇಳ್ಬೋದಾ? Can anyone?
ತೃತೀಯ ಬಿಕಾಂ ವಿದ್ಯಾರ್ಥಿನಿ ಶ್ರುತಿ ಸಿ ಇವರು ಎನ್ಎಸ್ಎಸ್ ಲಾಂಛನದ ಬಗ್ಗೆ ಮಾಹಿತಿ ನೀಡಿದರು.
ರಾಷ್ಟ್ರೀಯ ಸೇವಾ ಯೋಜನೆಯ ಲಾಂಛನವು ವೃತ್ತಾಕಾರ ಅಥವಾ ಚಕ್ರದ ಆಕಾರದಲ್ಲಿ ಕಂಡುಬರುತ್ತದೆ. ಈ ಚಕ್ರವು ಯಾವತ್ತೂ ಚಲನಾಶೀಲವಾಗಿದ್ದುಕೊಂಡು ಚಲನೆಯ ಮೂಲಕ ಬೆಳವಣಿಗೆ ಹೊಂದುವುದನ್ನು ತಿಳಿಸುತ್ತದೆ. ಈ ಚಲನಾಶೀಲತೆಯು ಪ್ರತಿ ವಿದ್ಯಾರ್ಥಿ ಬದುಕಿನಲ್ಲಿಯೂ ಕಾಣಬೇಕೆಂಬುದು ಇದರ ಉದ್ದೇಶವಾಗಿದೆ. ಒಡಿಶಾ ರಾಜ್ಯದ ಕೋನಾರ್ಕ್ ಸೂರ್ಯ ದೇವಾಲಯದ ಕಲ್ಲಿನ ರಥದ ಚಕ್ರದ ಆಧಾರದಲ್ಲಿ NSS ಲೋಗೋವನ್ನು ರಚಿಸಲಾಗಿದೆ.
ದ್ವಿತೀಯ ಪದವಿ ವಿದ್ಯಾರ್ಥಿನಿಯರಾದ Shravya H, Nishmitha M, Nikshitha M, Gayathri, Ashwitha K ಮತ್ತು ಧನ್ಯಶ್ರೀ ಇವರು ಎನ್ಎಸ್ಎಸ್ ಗೀತೆಯನ್ನು ಹಾಡಿ ಇದರ ಸಾರಾಂಶವನ್ನು ತಿಳಿಸಿದರು.
ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ. ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿಹರು ಸೇವೆಯ ಮಾಡೋಣ ಬನ್ನಿ.
ನಾನಿವತ್ತು ನಿಮ್ಮ ಮುಂದೆ ಕಚೇರಿ ಸಮಿತಿಯ ಬಗ್ಗೆ ವಿವರಣೆಯನ್ನು ನೀಡಲು ಇಚ್ಛಿಸುತ್ತೇನೆ. ಮೊದಲಿಗೆ ಕಚೇರಿ ಸಮಿತಿ, ಮೇಂಟೆನೆನ್ಸ್ ಆಫ್ ರೆಕಾರ್ಡ್ಸ್. ನಮ್ಮ ಕಾಲೇಜಿನ NSS, ನಮ್ಮ ಕಾಲೇಜ್ ಮಟ್ಟದಲ್ಲಿ NSSಗೆ ಸಂಬಂಧ.
Next one, maintenance of NSS main. College ಮತ್ತು ಕಾಲೇಜಿನ ಆಸುಪಾಸುಗಳಲ್ಲಿ NSSನ ನೇತೃತ್ವದಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಇದರ ಫೋಟೋ, ವಿಡಿಯೋಗಳನ್ನು ಸುರಕ್ಷಿತವಾಗಿರಿಸುವ ನೆಲೆಯಲ್ಲಿ ಕಾಲೇಜಿನ NSSನ ಹೆಸರಲ್ಲಿ ಇಮೇಲ್ ಅನ್ನು ಓಪನ್ ಮಾಡಲಾಗಿದೆ. ಇದರ ಡ್ರೈವ್ನಲ್ಲಿ ಕಾರ್ಯಕ್ರಮಗಳಿಗೆ ಸಂಬಂಧಿಸಿದಂತಹ ಆಮಂತ್ರಣ ಪತ್ರ, ವರದಿ, ಫೋಟೋ, ವಿಡಿಯೋ ಇವುಗಳನ್ನು ಅಪ್ಲೋಡ್ ಮಾಡಲಾಗುತ್ತದೆ.
ವರದಿ ಸಮಿತಿಯ ನಾಯಕಿಯಾಗಿ ಜವಾಬ್ದಾರಿ ನಿರ್ವಹಿಸುತ್ತಿರುವ ರಕ್ಷಿತಾ ಕೆ ಇವರು ವರದಿ ಸಮಿತಿಯ ನಾಯಕಿಯಾಗಿ ಜವಾಬ್ದಾರಿ ನಿರ್ವಹಿಸುತ್ತಿರುವ ರಕ್ಷಿತಾ ಕೆ ಇವರು ವರದಿ ಸಮಿತಿಯ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಿದರು.
ವರದಿ ಸಮಿತಿಯ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಿದರು.
ಇಂದು ಈ ಕಾರ್ಯಾಗಾರದಲ್ಲಿ ನಾನು ವರದಿ ಸಮಿತಿಯ ಬಗ್ಗೆ ಮಾಹಿತಿ ನೀಡಲಿಕ್ಕಿದ್ದೇನೆ. ವರದಿ ಸಮಿತಿ ಅಂತ ಹೇಳುವುದು ನಮ್ಮ ಕಾಲೇಜಿನಲ್ಲಿ ನಡೆಯುವಂತಹ ಎಲ್ಲ NSS ಕಾರ್ಯಕ್ರಮಗಳ ವರದಿಯನ್ನು ರಚಿಸುವಂಥದ್ದು. ಕಾಲೇಜಿನಲ್ಲಿ NSS ಘಟಕಗಳು ಆಯೋಜಿಸುವಂತಹ ವಿವಿಧ ಕಾರ್ಯಕ್ರಮಗಳನ್ನು ವ್ಯವಸ್ಥಿತವಾಗಿ ದಾಖಲಿಸುವ.
ದ್ವಿತೀಯ ಪದವಿ ವಿದ್ಯಾರ್ಥಿನಿಯಾದ ಧನ್ಯಶ್ರೀ ಮತ್ತು ರಮ್ಯಶ್ರೀ ಇವರು ಸೇವಾಬಿಂಬ ಸಮಿತಿಯ ಬಗ್ಗೆ ಮಾಹಿತಿ ನೀಡಿದರು.
ಈ ಸಮಿತಿಯು ಹೊರಗಡೆ ಯಾವುದೇ ಶ್ರಮದಾನ ಆಗುವಾಗ ಅದಕ್ಕೆ ಬೇಕಾದಂತಹ ಪರಿಕರಗಳನ್ನು ಪೂರೈಸುವ ಮತ್ತು ಅದನ್ನು ಹಿಂಪಡೆಯುವ ಜವಾಬ್ದಾರಿಯನ್ನು ಹೊಂದಿದೆ. ಅಂದರೆ ಉದಾಹರಣೆಗೆ ಕಾಲೇಜಲ್ಲಿ ಕ್ಯಾಂಪಸ್ ಕ್ಲೀನಿಂಗ್ ಎಲ್ಲ ಆಗುವಾಗ ಅದಕ್ಕೆ ಬೇಕಾದಂತಹ ಸ್ಟಾಕ್ ರೂಮ್ಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿಗಳನ್ನು ದಾಖಲಿಸಲು ಒಂದು ಪುಸ್ತಕವನ್ನು ನಿರ್ವಹಿಸುವುದು ಈ ಸಮಿತಿಯ ಜವಾಬ್ದಾರಿಯಾಗಿದೆ. ಸ್ಟಾಕ್ ರೂಮ್ನಲ್ಲಿ ಲಭ್ಯವಿರುವ ವಿವಿಧ ಪರಿಕರ.
ಸೇವಾಬಿಂಬ ನೋಟಿಸ್ ಬೋರ್ಡ್ ಅಂದಿನಿಂದ ಇಂದಿನವರೆಗೂ ಸಕ್ರಿಯವಾಗಿ ಬಳಸಿಕೊಂಡು ಬಂದಿದೆ. 2021-22ನೇ ಶೈಕ್ಷಣಿಕ ವರ್ಷದಲ್ಲಿ ಈ ಕಮಿಟಿಯ ನಾಯಕತ್ವವನ್ನು ಸಿಂಚನ ಮತ್ತು ಸುಷ್ಮಿತಾ ಅವರು ವಹಿಸಿದ್ದರು.
ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಸಮುದಾಯ ಅಭಿವೃದ್ಧಿ ಸಮಿತಿಯ ನಾಯಕರಾಗಿ ಕಾರ್ಯನಿರ್ವಹಿಸಿದ ತೃತೀಯ BCom ವಿದ್ಯಾರ್ಥಿ ರಕ್ಷಿತ್ ರೈ ಇವರು ಸಮುದಾಯ ಅಭಿವೃದ್ಧಿ ಸಮಿತಿಯ ಕಾರ್ಯವೈಖರಿಗಳನ್ನು ಸ್ವಯಂ ಸೇವಕರಿಗೆ ತಿಳಿಸಿದರು.
ಪ್ರಸ್ತುತ 2022-23ನೇ ವರ್ಷದಲ್ಲಿ Vanishree, ನವ್ಯಶ್ರೀ, ನಿತೀಶ್, ಅಖಿಲೇಶ್ ಎಂಬುವರು ನಾಯಕತ್ವವನ್ನು ವಹಿಸಿದ್ದಾರೆ. ಈಗ ಈ ಕಮಿಟಿಯು 4 ನಾಯಕರುಗಳನ್ನು ಮತ್ತು 5 ಸದಸ್ಯರನ್ನು ಒಳಗೊಂಡು ಕಾರ್ಯನಿರ್ವಹಿಸುತ್ತಿದೆ. ಸೇವಾಬಿಂಬ ನೋಟಿಸ್ ಬೋರ್ಡ್ NSS ಸ್ವಯಂ ಸೇವಕರಿಗೆ ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು.
ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಸಮುದಾಯ ಅಭಿವೃದ್ಧಿ ಸಮಿತಿಯ ನಾಯಕರಾಗಿ ಕಾರ್ಯನಿರ್ವಹಿಸಿದ ತೃತೀಯ BCom ವಿದ್ಯಾರ್ಥಿ ರಕ್ಷಿತ್ ರೈ ಇವರು ಸಮುದಾಯ ಅಭಿವೃದ್ಧಿ ಸಮಿತಿಯ ಕಾರ್ಯವೈಖರಿಗಳನ್ನು ಸ್ವಯಂ ಸೇವಕರಿಗೆ ತಿಳಿಸಿದರು.
ಕಮಿಟಿಯ ಬಗ್ಗೆ ಒಂದೆರಡು ನಿಮಗೆ ಹೇಳ್ತಾ ಇದ್ದೇನೆ.
ಏನಂದ್ರೆ, ಅದು ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಹೊಸದಾಗಿ ರಚನೆ ಆದದ್ದು ಕಮ್ಯುನಿಟಿ ಡೆವಲಪ್ಮೆಂಟ್ ಮತ್ತೆ ತಾಂತ್ರಿಕ ಸಮಿತಿ. ಒಂದು ಅತಿ ಹೆಚ್ಚಾಗಿ ಒಂದು ಕ್ರಿಯಾಶೀಲವಾಗಿರುವಂಥ ಕಮಿಟಿಗಳಂತ ಅದೆರಡು. ಕಾಲೇಜಿನ ಕೆಲಸಗಳನ್ನು ಹೊರತುಪಡಿಸಿ ಕಾಲೇಜಿನಿಂದ ಹೊರಗಡೆ ನಡೆಯುವಂಥ ಎಲ್ಲ ಕೆಲಸಗಳ ಜವಾಬ್ದಾರಿಯನ್ನ ಕಮ್ಯುನಿಟಿ ಡೆವಲಪ್ಮೆಂಟ್ ಕಮಿಟಿಯವರು ತಗೊಳ್ಬೇಕು. ಅದು ಯಾವ ರೀತಿ ಅಂದರೆ ಉಲ್ಲೇಖ ಮಾಡೋದಾದ್ರೆ, ನಾವು ಕಳೆದ
ನಾನು ಟೆಕ್ನಿಕಲ್ ಕಮಿಟಿಯ ಬಗ್ಗೆ ಹೇಳ್ತೇನೆ. ಟೆಕ್ನಿಕಲ್ ಕಮಿಟಿ ಅಂದರೆ NSS ಅಲ್ಲಿ NSS ನಾವು ತೊಡಗಿಸಿಕೊಳ್ಳುವಂಥ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಸಪೋಸ್ ಇಲ್ಲಿ ಈ ಸ್ಟೇಜ್ ಇಲ್ಲಿ ಹಾಲಲ್ಲಿ ನಡೆಯುವಂಥ ಯಾವುದೇ ಕಾರ್ಯಕ್ರಮ ಅಥವಾ ಔಟ್ಸೈಡ್ ನಡೆಯುವಂಥ ಕಾರ್ಯಕ್ರಮ, ಅದರ ವಿಡಿಯೋ ಎಡಿಟಿಂಗ್, ಫೋಟೋ ಎಡಿಟಿಂಗ್ ಮತ್ತು ಡಾಕ್ಯುಮೆಂಟ್ರಿ ವಿಡಿಯೋ ಆ್ಯಂಡ್ ಪೋಸ್ಟರ್ಸ್, ಇದನ್ನೆಲ್ಲ ಇನ್ವಿಟೇಷನ್ ಇದನ್ನೆಲ್ಲ ತಯಾರು ಮಾಡುವಂಥದ್ದು.
ನಂತರ ತಾಂತ್ರಿಕ ಸಮಿತಿಯ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿರುವ ನಯನ ಮತ್ತು ಜೀವನ್ ರಾಜ್ ಇವರು ತಾಂತ್ರಿಕ ಸಮಿತಿಯ ಕೆಲಸಗಳ ಬಗ್ಗೆ ವಿವರವಾಗಿ ಮಾಹಿತಿಯನ್ನು
ಮತ್ತು
ನಂತರ ತಾಂತ್ರಿಕ ಸಮಿತಿಯ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿರುವ ನಯನ ಮತ್ತು ಜೀವನ್ ರಾಜ್ ಇವರು ತಾಂತ್ರಿಕ ಸಮಿತಿಯ ಕೆಲಸಗಳ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ನೀಡಿದರು. ಇದ್ದೇನೆ. ನಮ್ಮ ಕಾಲೇಜಿನ NSS ಘಟಕಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ 6 ಸಮಿತಿಗಳಲ್ಲಿ ಒಂದಾದ ತಾಂತ್ರಿಕ ಸಮಿತಿ ಬಗ್ಗೆ ನಿಮ್ಮ ಮುಂದೆ ಇಡಲು ಇಚ್ಛಿಸುತ್ತೇನೆ. ಈ ತಾಂತ್ರಿಕ ಸಮಿತಿಯು ವಿವಿಧ ಕಾರ್ಯಕ್ರಮಗಳ ಕುರಿತಾದ ಇನ್ವಿಟೇಷನ್, ಫೋಟೋ, ವಿಡಿಯೋ ಇವುಗಳ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಬಿತ್ತರಗೊಳ್ಳುವಂತಹ ವಿವಿಧ ಅಭಿಯಾನಗಳ ನೇತೃತ್ವವನ್ನು ವಹಿಸಿರುತ್ತದೆ. NSS ವತಿಯಿಂದ ಆಯೋಜಿಸುವಂತಹ ಪ್ರತಿಯೊಂದು ಕಾರ್ಯಕ್ರಮ.
ನಮಸ್ಕಾರ, ನನ್ನ ಹೆಸರು ಜೀವನ್. ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ತಾಂತ್ರಿಕ ಸಮಿತಿಯ ನಾಯಕನಾಗಿ ಜವಾಬ್ದಾರಿ ನಿರ್ವಹಿಸುತ್ತಿದ್ದೇನೆ. ನಾನೀಗ ತಾಂತ್ರಿಕ ಸಮಿತಿಯ ಕಾರ್ಯಗಳ ಮುಂದುವರಿದ ಭಾಗವನ್ನು ನಿಮ್ಮ ಮುಂದಿಡಲು ಇಚ್ಛಿಸುತ್ತೇನೆ. ವಿಶೇಷ ದಿನಗಳನ್ನು ಗುರುತಿಸಿ ಆ ದಿನದ ವಿಶೇಷತೆಯನ್ನು ಸಾರುವಂತೆ ಪೋಸ್ಟರ್ಗಳನ್ನು ತಯಾರಿಸುವುದು, ಪೋಸ್ಟರ್ಗೆ ಬಳಸುವಂಥ ಚಿತ್ರಗಳು, ಘೋಷವಾಕ್ಯಗಳು, ಇಂತಹ ವಿಷಯಗಳನ್ನು ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕರಿಂದಲೇ ಸ್ವಯಂ ತಯಾರಿಸಿದ್ದನ್ನೇ ಬಳಸುವುದು.
ತಾಂತ್ರಿಕ ಸಮಿತಿಯ ನಾಯಕರಾದ ದ್ವಿತೀಯ BCom ವಿದ್ಯಾರ್ಥಿ ಆದರ್ಶ್ ಬಿ ಇವರು ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಗಳ ಬಗ್ಗೆ ಮಾತನಾಡಿದರು.
ತಾಂತ್ರಿಕ ಸಮಿತಿಯ ನಾಯಕನಾಗಿ ಜವಾಬ್ದಾರಿ ನಿರ್ವಹಿಸುತ್ತಿದ್ದೇನೆ. ಸಾಮಾಜಿಕ ಜಾಲತಾಣಗಳ ಸಮರ್ಪಕ ಬಳಕೆಯೊಂದಿಗೆ ಆಯೋಜಿಸಲಾದ ಅಭಿಯಾನಗಳ ಬಗ್ಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಸ್ವಯಂ ಸೇವಕರಲ್ಲಿ ಸಾಮಾಜಿಕ ಜಾಲತಾಣಗಳನ್ನು ಸರಿಯಾದ ರೀತಿಯಲ್ಲಿ ಬಳಸುವ ಕುರಿತು ಅರಿವು ಮೂಡಿಸುವ ನಿಟ್ಟಿನಲ್ಲಿ ಈ ಅಭಿಯಾನಗಳನ್ನು ನಡೆಸಲಾಗುತ್ತದೆ. Health awareness series, feel proud to be an Indian, 75 lessons from NSS.
ರಾಷ್ಟ್ರೀಯ ಸೇವಾ ಯೋಜನಾ ಘಟಕಗಳು ನಡೆಸುವ ನಿರಂತರ ಚಟುವಟಿಕೆಗಳನ್ನು ವಿವರಿಸಿದರು. ಅಬ್ಸರ್ವೇಷನ್ ಆಫ್ ಡೇಸ್ ಎನ್ನುವ ಬಗ್ಗೆ ದ್ವಿತೀಯ BCom ವಿದ್ಯಾರ್ಥಿನಿ ದೀಕ್ಷಿತಾ ಬಿ ಇವರು ಮಾಹಿತಿ ನೀಡಿದರು.
ಅಲ್ಲದೆ ರಾಷ್ಟ್ರೀಯ ಹಬ್ಬಗಳಾದ ಸ್ವಾತಂತ್ರ್ಯ ದಿನ, ಪ್ರಜಾಪ್ರಭುತ್ವ ದಿನವನ್ನು ನಮ್ಮ ಕಾಲೇಜಿನಲ್ಲಿ ಆಚರಿಸಲಾಗುತ್ತದೆ. ಪರಿಸರ ದಿನಾಚರಣೆ. ಪರಿಸರವು ಪ್ರತಿಯೊಂದು ಜೀವರಾಶಿಗೆ
ಸ್ವಯಂ ಸೇವಕರಲ್ಲಿ ಕೌಶಲ್ಯಗಳನ್ನು ವೃದ್ಧಿಸುವ ನಿಟ್ಟಿನಲ್ಲಿ ನಡೆಸುವ ಸ್ಕಿಲ್ ಎನ್ಹ್ಯಾನ್ಸ್ಮೆಂಟ್ ಪ್ರೋಗ್ರಾಮ್ಸ್ ಬಗ್ಗೆ ದ್ವಿತೀಯ ಬಿಎಸ್ಸಿ ವಿದ್ಯಾರ್ಥಿನಿ ಭಾವನಾ ಕೆಜೆ ಇವರು ತಿಳಿಸಿದರು.
ನಾನು ದ್ವಿತೀಯ BScಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಪ್ರಸ್ತುತ ನಾನು ನಮ್ಮ ಕಾಲೇಜಿನ NSS ಘಟಕಗಳು ಏರ್ಪಡಿಸುವ ಸ್ವಯಂ ಸೇವಕರಲ್ಲಿ ಕೌಶಲ್ಯಾಭಿವೃದ್ಧಿಗೊಳಿಸುವ ತರಬೇತಿ ಕಾರ್ಯಕ್ರಮಗಳ ಬಗ್ಗೆ ತಿಳಿಸಲು ನಿಮ್ಮ ಮುಂದಿದ್ದೇನೆ.
ಸ್ವಯಂ ಸೇವಕರಿಗಾಗಿ ವಿಶಿಷ್ಟ ಅನುಭವವನ್ನು ತಂದುಕೊಡುವ ಒಂದು ದಿನದ ಶಿಬಿರದ ಬಗ್ಗೆ ದ್ವಿತೀಯ ಬಿಕಾಂ ವಿದ್ಯಾರ್ಥಿನಿ ಚಿತ್ರಾ ಎಸ್ ಮಾಹಿತಿ ನೀಡಿದರು.
ಇತ್ತೀಚಿನ ದಿನಮಾನಗಳಲ್ಲಿ ಇಡೀ ಜಗತ್ತೇ ಕೌಶಲ್ಯಾಧಾರಿತ ಆಗ್ತಾ ಇದೆ. ಒಂದು ಪ್ರೆಸೆಂಟೇಷನ್ ನೀಡಬೇಕಾದ್ರೆ ಕೌಶಲ್ಯ ಇರಬೇಕು, ಉದ್ಯೋಗ ಪಡಿಬೇಕು ಅಂತಾದ್ರೆ ಕೌಶಲ್ಯ ಇರಬೇಕು. ಕನಿಷ್ಠ ಪಕ್ಷ ಒಂದು ನಮ್ಮ ಮನೆಯ ಒಂದು ನಲ್ಲಿ ಹಾಳಾದ್ರೂ ಕೂಡ ಅದನ್ನು
ಸ್ವಯಂ ಸೇವಕರಿಗಾಗಿ ವಿಶಿಷ್ಟ ಅನುಭವವನ್ನು ತಂದುಕೊಡುವ ಒಂದು ದಿನದ ಶಿಬಿರದ ಬಗ್ಗೆ ದ್ವಿತೀಯ ಬಿಕಾಂ ವಿದ್ಯಾರ್ಥಿನಿ ಚಿತ್ರಾ ಎಸ್ ಮಾಹಿತಿ ನೀಡಿದರು.
ನಾನು ದ್ವಿತೀಯ BComನಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಪ್ರಸ್ತುತ ನಾನು ಕಚೇರಿ ಸಮಿತಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ದ್ವಿತೀಯ ಬಿಕಾಂ ವಿದ್ಯಾರ್ಥಿನಿ ಕಾವ್ಯಶ್ರೀ ಪಿ ಇವರು ಹರ್ ಘರ್ ತಿರಂಗ ಎಂಬ ವಿಷಯದ ಬಗ್ಗೆ ಮಾಹಿತಿ ನೀಡಿದರು.
ರಾಷ್ಟ್ರೀಯ ಸೇವಾ ಯೋಜನೆಯ ಒಂದು ದಿನದ ಶಿಬಿರದ ಬಗ್ಗೆ ಪ್ರಸ್ತಾಪಿಸಲು ಇಚ್ಛಿಸ್ತೇನೆ. ಸ್ವಯಂ ಸೇವಕರಲ್ಲಿ ಶ್ರಮದಾನ, ಪರಿಸರ ಸಂರಕ್ಷಣೆ ಹಾಗೂ ಕೌಶಲ್ಯ ವೃದ್ಧಿ ಮುಂತಾದ ವಿಷಯಗಳ ಕುರಿತು ಅರಿವು ಮೂಡಿಸುವ ಸಲುವಾಗಿ ಒಂದು ದಿನದ ಶಿಬಿರವನ್ನು ನಡೆಸಲಾಗ್ತದೆ. ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಈ ಉದ್ದೇಶದೊಂದಿಗೆ ಕಾಲೇಜು ಆವರಣ ಸ್ವಚ್ಛತೆ, gardening, rebirth to the plant.
ದ್ವಿತೀಯ ಬಿಕಾಂ ವಿದ್ಯಾರ್ಥಿನಿ ಕಾವ್ಯಶ್ರೀ ಪಿ ಇವರು ಹರ್ ಘರ್ ತಿರಂಗ ಎಂಬ ವಿಷಯದ ಬಗ್ಗೆ ಮಾಹಿತಿ ನೀಡಿದರು.
ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ 2020-21ನೇ ಶೈಕ್ಷಣಿಕ ವರ್ಷದಲ್ಲಿ ಸ್ವಚ್ಛತಾ ಪಖ್ವಾಡ ಅಭಿಯಾನ ಮತ್ತು ಶೈಕ್ಷಣಿಕ ವರ್ಷ 2021-22ನೇ ಸಾಲಿನಲ್ಲಿ ಹರ್ ಘರ್ ತಿರಂಗ ಎಂಬ ಅಭಿಯಾನವನ್ನು ಆಚರಿಸಲಾಯಿತು.
ನಂತರ ಘಟಕ ನಾಯಕರಾದ ನಿತ್ಯಾನಂದ ಬಿ ಇವರು ಕಮ್ಯುನಿಟಿ ಅವೇರ್ನೆಸ್ ಎಂಬ ವಿಷಯದ ಬಗ್ಗೆ ಮಾಹಿತಿ ನೀಡಿದರು.
ಹರ್ ಘರ್ ತಿರಂಗ ಅಭಿಯಾನದ ಮಾಹಿತಿಯನ್ನು ನಿಮ್ಮ ಮುಂದಿಡಲು ಇಚ್ಛಿಸುತ್ತೇನೆ. ಹರ್ ಘರ್ ತಿರಂಗ್ ಅಭಿಯಾನದ ಉದ್ದೇಶ ಭಾರತ ಸ್ವಾತಂತ್ರ್ಯ.
ನಂತರ ಘಟಕ ನಾಯಕರಾದ ನಿತ್ಯಾನಂದ ಬಿ ಇವರು ಕಮ್ಯುನಿಟಿ ಅವೇರ್ನೆಸ್ ಎಂಬ ವಿಷಯದ ಬಗ್ಗೆ ಮಾಹಿತಿ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿತ್ಯಾನಂದ, ಸೆಕೆಂಡ್ BCom. ಪ್ರಸ್ತುತ NSSನ ಘಟಕ 2ರ ನಾಯಕನಾಗಿ ಜವಾಬ್ದಾರಿ ನಿರ್ವಹಿಸುತ್ತಿದ್ದೇನೆ. ನನಗೆ ಸಿಕ್ಕ ವಿಚಾರವೆಂದರೆ ಬಸ್ ತಂಗುದಾಣ ಸ್ವಚ್ಛತೆ ಮತ್ತು ನಿರ್ವಹಣೆ. ಬಸ್ ತಂಗುದಾಣ ಸ್ವಚ್ಛತೆ ಮತ್ತು ನಿರ್ವಹಣೆ ಕಾರ್ಯಕ್ರಮವು ನಮ್ಮ NSS ಘಟಕಗಳ ಅತ್ಯಂತ ಜನಪ್ರಿಯ ಕಾರ್ಯಕ್ರಮವಾಗಿದೆ. ಈ ಸರಣಿಯ ಮೊದಲ ಹಂತವಾಗಿ ಬೆಟ್ಟಂಪಾಡಿ ಗ್ರಾಮ ಪಂಚಾಯತ್ನ ಬಸ್ ತಂಗುದಾಣಗಳನ್ನು ಸ್ವಚ್ಛಗೊಳಿಸಿ ಅದಕ್ಕೆ ಪೈಂಟ್ ಮಾಡಿ ಹೊಸ ರೂಪ ಕೊಡುವ ಕೆಲಸ.
ಘಟಕ 1ರ ನಾಯಕಿಯಾದ ಅನನ್ಯ ಎಸ್ ಇವರು ವನಪರ್ವದ ಬಗ್ಗೆ ಸ್ವಯಂ ಸೇವಕರಿಗೆ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನನ್ಯ ಎಸ್. ನಾನು ದ್ವಿತೀಯ BCom ಅಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೇನೆ. ಪ್ರಸ್ತುತ ರಾಷ್ಟ್ರೀಯ ಸೇವಾ ಯೋಜನಾ ಘಟಕಗಳ ಘಟಕ 1ರ ನಾಯಕಿಯಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೇನೆ. ಈ ಕಾರ್ಯಾಗಾರದಲ್ಲಿ ನಾನು ವನಪರ್ವ ಅಭಿಯಾನದ ಬಗ್ಗೆ ಹೇಳಲಿಕ್ಕಿದ್ದೇನೆ. ವಿದ್ಯಾರ್ಥಿಗಳಲ್ಲಿ ಪರಿಸರ ಸಂರಕ್ಷಣೆಯಂತಹ ಜವಾಬ್ದಾರಿ ಮೂಡುವುದಕ್ಕೋಸ್ಕರವಾಗಿ ನಮ್ಮ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದಿದೆ. ಇದರಲ್ಲಿ
ಘಟಕ 2ರ ನಾಯಕಿಯಾದ ಪಲ್ಲವಿ ಬಿ ಇವರು ರಾಷ್ಟ್ರೀಯ ಯುವ ಸಪ್ತಾಹ ಬಗ್ಗೆ ಮಾತನಾಡಿದರು.
ರಾಷ್ಟ್ರೀಯ ಸೇವಾ ಯೋಜನೆಯ ಸಂಯೋಜನಾಧಿಕಾರಿಗಳಾದ ಡಾಕ್ಟರ್ ನಾಗರತ್ನ ಕೆ ಇವರು ಉಪಸ್ಥಿತರಿದ್ದರು. 2021-22ನೇ ಸಾಲಿನಲ್ಲಿ ನಡೆದ ಯುವ ಸಪ್ತಾಹ ಕಾರ್ಯಕ್ರಮದಲ್ಲಿ ಕೆಯು ಶಿವಾನಂದ ಇವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳನ್ನು ಕರೆದು ಅವರಿಂದ ರಾಷ್ಟ್ರೀಯ ಯುವ ದಿನಾಚರಣೆಯ ಬಗ್ಗೆ ವಿಶೇಷ ಉಪನ್ಯಾಸಕ ಕಾರ್ಯಕ್ರಮವನ್ನು ಆಯೋಜಿಸಿ ವಾರದ ಕೊನೆಯಲ್ಲಿ ಯುವ ಸಪ್ತಾಹ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡು ಕಾರ್ಯಕ್ರಮವನ್ನು ಯಶಸ್ಸಾಗಿ ಪೂರ್ಣಗೊಳಿಸಲಾಗುತ್ತದೆ. ಅವಕಾಶಕ್ಕಾಗಿ ಧನ್ಯವಾದ.
ನಿಕಟಪೂರ್ವ ಘಟಕ ನಾಯಕಿಯಾದ ಶ್ರುತಿಕಾ ಪಿ ಇವರು ವಾರ್ಷಿಕ ಶಿಬಿರದ ದೈನಂದಿನ ವೇಳಾಪಟ್ಟಿ ಮತ್ತು ಧ್ವಜಾರೋಹಣದ ಬಗ್ಗೆ ಮಾತನಾಡಿದರು. ಲಿಖಿತಾ ಇವರು ಯೋಗ ಮತ್ತು ಶ್ರಮದಾನದ ಬಗ್ಗೆ ಮಾತನಾಡಿದರು. ಕವಿತಾರವರು ಶೈಕ್ಷಣಿಕ ಮತ್ತು ಅತಿಥಿ ಸತ್ಕಾರ ಎಂಬ ವಿಷಯದ ಬಗ್ಗೆ ಮಾಹಿತಿ ನೀಡಿದರು. ಅಂತಿಮ BCom ವಿದ್ಯಾರ್ಥಿನಿ ಶೈಲಜಾ ಇವರು ಸಭಾ ಕಾರ್ಯಕ್ರಮ ಮತ್ತು ಶಿಬಿರವಾಣಿ ತಯಾರಿ ಬಗ್ಗೆ ತಿಳಿಸಿದರು. ನಿಕಟಪೂರ್ವ ಘಟಕ ನಾಯಕರಾದ ಸಾರ್ಥಕ್ ಟಿ ಇವರು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಅವಲೋಕನದ ಕುರಿತು ಮಾಹಿತಿ
ಶಿಬಿರದ ದೈನಂದಿನ ದಿನಚರಿ ಮತ್ತು ಧ್ವಜಾರೋಹಣ ಕಾರ್ಯಕ್ರಮದ ಬಗ್ಗೆ ಹೇಳಲು ಇಚ್ಛಿಸುತ್ತೇನೆ. ರಾಷ್ಟ್ರೀಯ ಸೇವಾ ಯೋಜನೆಯ ಚಟುವಟಿಕೆಗಳು ಒಂದು ಕಡೆಯಾದರೆ, ವಾರ್ಷಿಕ ವಿಶೇಷ ಶಿಬಿರದ ದೈನಂದಿನ ದಿನಚರಿ ಮತ್ತು ಧ್ವಜಾರೋಹಣ ಕಾರ್ಯಕ್ರಮದ ಬಗ್ಗೆ ಹೇಳಲು ಇಚ್ಛಿಸುತ್ತೇನೆ. ರಾಷ್ಟ್ರೀಯ ಸೇವಾ ಯೋಜನೆಯ ಚಟುವಟಿಕೆಗಳು ಒಂದು ಕಡೆಯಾದರೆ, ವಾರ್ಷಿಕ ವಿಶೇಷ ಶಿಬಿರಕ್ಕೆ ತನ್ನದೇ ಆದ ಮಹತ್ವವಿದೆ. ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ತೊಡಗಿಸಿಕೊಂಡಿರುವ ಪ್ರತಿಯೊಬ್ಬ ಸ್ವಯಂ ಸೇವಕನು ತೊಡಗಿಸಿಕೊಳ್ಳಬೇಕಾದ ಅಥವಾ ಅನುಭವಿಸಲೇಬೇಕಾದ ಒಂದು ವಿಶೇಷತೆ ಇಲ್ಲಿದೆ. ಒಂದು ವಾರಗಳ ಕಾಲ ನಡೆಯುವ ಈ ಶಿಬಿರದಲ್ಲಿನ ಕಲಿಕೆ ಅಪಾರ. ಅಲ್ಲಿ ನಡೆಯುವಂತಹ ಪ್ರತಿಯೊಂದು ಘಟನೆಯು ಜೀವನದ ಪಾಠವನ್ನು ಕಲಿಸುತ್ತದೆ. ಒಂದು ವಾರದ ಶಿಬಿರದ ದಿನಚರಿ ಹೀಗಿದೆ. ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಪ್ರಾರಂಭವಾಗುವ ಚಟುವಟಿಕೆ.
ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಯೋಗ ಮತ್ತು ಶ್ರಮದಾನದ ಬಗ್ಗೆ ಹೇಳಲು ಇಷ್ಟಪಡುತ್ತೇನೆ. ರಾಷ್ಟ್ರೀಯ ಸೇವಾ ಯೋಜನೆಯ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನು ಸಾರ್ವಜನಿಕ ಸೇವೆಯ ಮೂಲಕ ಅಭಿವೃದ್ಧಿಗೊಳಿಸುವುದಾಗಿದೆ. ಅದರಂತೆಯೇ ಸೇವೆ ಎನ್ನುವುದು ಒಂದು ಗ್ರಾಮದಿಂದ ಆರಂಭವಾಗಬೇಕು. ಗ್ರಾಮ ಗ್ರಾಮಗಳು ಅಭಿವೃದ್ಧಿಯಾದರೆ ದೇಶ ಬೆಳೆದಂತೆ. 2021-22ನೇ ಸಾಲಿನ ವಾರ್ಷಿಕ ವಿಶೇಷ ಶಿಬಿರವು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮೂಡಂಬೈಲು ಇಲ್ಲಿ ನಡೆಯಿತು. ಶಿಬಿರಾರ್ಥಿಗಳು ಬೆಳಿಗ್ಗೆ ಬೇಗ ಎದ್ದು.
ತೃತೀಯ BCom. ನಾನು ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಶೈಕ್ಷಣಿಕ ಕಾರ್ಯಕ್ರಮ ಮತ್ತು ಶಿಬಿರವಾಣಿ ಇದರ ಬಗ್ಗೆ ತಿಳಿಸಲು ಇಷ್ಟಪಡುತ್ತೇನೆ. ರಾಷ್ಟ್ರೀಯ ಸೇವಾ ಯೋಜನೆ ಶ್ರಮದಾನದ ಮಹತ್ವದೊಂದಿಗೆ ವ್ಯಕ್ತಿಗತ ಬೆಳವಣಿಗೆಗೆ ಪೂರಕವಾದ ವೇದಿಕೆ, ಅವಕಾಶಗಳನ್ನು ವಿವಿಧ ಚಟುವಟಿಕೆಯ ಮೂಲಕ ಕಲ್ಪಿಸಿಕೊಡುತ್ತದೆ. ರಾಷ್ಟ್ರೀಯ ಸೇವಾ ಯೋಜನೆ ಅಂದಾಗ ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ನೆನಪಾಗುವುದು ವಾರ್ಷಿಕ ವಿಶೇಷ ಶಿಬಿರ. ಹೆಸರೇ ಹೇಳುವಂತೆ ಇದೊಂದು ವಿಶೇಷ ಶಿಬಿರ.
ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ನಡೆಯುವ
ನನ್ನ ಹೆಸರು ಕವಿತಾ, ತೃತೀಯ BCom. ನಾನು ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಸಭಾ ಕಾರ್ಯಕ್ರಮದ ಬಗ್ಗೆ ತಿಳಿಸಲು ಇಚ್ಛೆ ಪಡುತ್ತೇನೆ.
ಶಿಬಿರದ ಅನುಕ್ರಮಣಿಕೆಯಂತೆ ಶೈಕ್ಷಣಿಕ ಕಾರ್ಯಕ್ರಮದ ಬಳಿಕ ಸಭಾ ಕಾರ್ಯಕ್ರಮ ನಡೆಯುವುದು. ಈ ಸಭಾ ಕಾರ್ಯಕ್ರಮವು ಪ್ರತಿದಿನ ಸಂಜೆ 6 ಗಂಟೆಗೆ ನಡೆಯುತ್ತಿತ್ತು. ಇದು ಕೇವಲ ಶಿಬಿರಾರ್ಥಿಗಳಿಗೆ ಸೀಮಿತವಾಗಿರದೆ ಅಲ್ಲಿನ ಸ್ಥಳೀಯರನ್ನು, ಗ್ರಾಮಸ್ಥರನ್ನು ಒಳಗೊಂಡಂತೆ ನಡೆಯುತ್ತಿತ್ತು. ಪ್ರತಿ ಸಭಾ ಕಾರ್ಯಕ್ರಮವು ಎಲ್ಲರಿಗೂ ಅನ್ವಯವಾಗುವಂತಹ ವಿಷಯವನ್ನು ಆಧಾರವಾಗಿರಿಸಿ.
ಘಟಕ ನಾಯಕನಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೆ. ಈ ವರ್ಷ ನಡೆದಂತಹ NSS ಕ್ಯಾಂಪ್ನ ಬಗ್ಗೆ ಇಲ್ಲಿಯವರೆಗೆ ಏನು ವೇಳಾಪಟ್ಟಿಯ ಪ್ರಕಾರ ಅಥವಾ ವೇಳಾಪಟ್ಟಿಗಿಂತ ಹೊರತಾಗಿ ಬೇರೆ ಯಾವುದೆಲ್ಲ ಕಾರ್ಯಕ್ರಮಗಳನ್ನು NSS ಶಿಬಿರದಲ್ಲಿ ನಾವು ತೊಡಗಿಸಿಕೊಳ್ತೇವೆ ಅನ್ನುವ ವಿಷಯಗಳನ್ನು ನೀವೆಲ್ಲರೂ ಕೂಡ ಕೇಳಿದ್ದೀರಾ. ಅದಕ್ಕೆ NSS ಆ ವೇಳಾಪಟ್ಟಿಯಲ್ಲಿ ಬರುವಂಥದ್ದು ಇನ್ನು ಅವಲೋಕನ.